ನೀವ್ ಹೇಳ್ತಾ ಇದ್ದೀರಾ? ನಾ ಹೆತ್ತ ಮಗನಿಗೆ ನನ್ನ ಕೈಯಾರೆ ವಿಷ ಕೊಡ್ಬೇಕಾ? ಇಲ್ಲ ಇಲ್ಲ ಇಲ್ಲ. ಒಂಬತ್ತು ತಿಂಗಳು ಹೊತ್ತ ಹೆತ್ತ ಕಂದನಿಗೆ ನನ್ನ ಕೈಯಾರೆ ವಿಷ ಹಾಕು ಅಂತ ಹೇಳ್ತಾ ಇದ್ದೀರಲ್ಲ, ಈ ಮಾತನ್ನ ನೀವೇ ಹೇಳ್ತಾ ಇದ್ದೀರಾ? ಇಲ್ಲ ಇಲ್ಲ ಇಲ್ಲ. ಮಹಾದೇವಿ, ನೀನು ಒಂಬತ್ತು ತಿಂಗಳು ಹೊತ್ತು ಹೆತ್ತು ಎದೆ ಹಾಲು ಕುಡಿಸಿ ತುತ್ತು ಮಾಡಿ ಉಳಿಸಿ ಬೆಳೆಸಿದ ನಿನ್ನ ಕರುಳಿನ ಸಂಕಟ ಅದರ ಅರ್ಥ ಆಗತ್ತೆ ಮಹಾದೇವಿ. ಆದ್ರೆ ಹೆತ್ತ ಮಗನನ್ನ ಈ ಹೆತ್ತವರೇ ಕೊಲೆ ಮಾಡಬೇಕು ಅಂತ ಆ ಬ್ರಹ್ಮ ನಮ್ಮ ಹಣೆ ಬರಹದಲ್ಲಿ ಬರೆದಿರುವಾಗ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಮಹಾದೇವಿ, ಯಾರಿಂದಲೂ ಸಾಧ್ಯವಿಲ್ಲ. ಮಹಾದೇವಿ, ಮಗನೆಂಬ ಮಮಕಾರವನ್ನು ಮನದಲ್ಲಿ ಸುಟ್ಟು ಹಾಕು. ಈ ಮನೆಯ ಮಾನ ಉಳಿಸಲು ಮುಂದಾಗು. ಮಾನವಂತರಿಗೆ ಪ್ರಾಣ ಹೋದ್ರು ಮಾನ ಬೇಕು. ಈ ಮನೆಯ ಮಾನ ಕಳೆಯಲು ಮುಂದಾದ ನಮ್ಮ ಮಗ ಮಹಾಂತೇಶನ ಪ್ರಾಣ ನೀನು ಕಳಿಲೇಬೇಕು, ನೀನು ಕಳಿಲೇಬೇಕು.
ಮಗನ ಪ್ರಾಣ ಹೋಗುತ್ತೆ ಅಂತ ನಾನು ದುಃಖ ಪಡ್ತಾ ಇಲ್ಲ ರೀ. ಆದ್ರೆ ಜಗತ್ತಿನಲ್ಲಿ ಯಾವ ತಾಯಿಯಾದ್ರೂ ತನ್ನ ಮಗನಿಗೆ ವಿಷ ಹಾಕಿದ್ದು ಉಂಟೇನ್ರಿ?
ಉಂಟು ಮಹಾದೇವಿ. ಪುರಾಣ ಪುಣ್ಯ ಕಥೆಗಳಲ್ಲಿ ಬೇಕಾದಷ್ಟು ಉದಾಹರಣೆಗಳುಂಟು ಮಹಾದೇವಿ. ಭಕ್ತ ಸಿರಿಯಾಳನ ಸತಿ ಚಂದ್ರಮತಿ ಗಂಡನ ಮಾತಿಗಾಗಿ ಮಗನ ಮಾರಣ ಹೋಮವನ್ನೇ ಮಾಡಲಿಲ್ಲವೇ ಮಹಾದೇವಿ? ಬಾಲಚಂದ್ರನ ಸತಿ ಅನಸೂಯ ಗಂಡನ ವಚನವನ್ನು ಪಾಲಿಸುವುದಕ್ಕೋಸ್ಕರ ಹೆತ್ತ ಮಗನನ್ನೇ ಬಲಿ ತೆಗೆದುಕೊಳ್ಳಲಿಲ್ಲ ಮಹಾದೇವಿ.
ಮಹಾದೇವಿ, ನಮ್ಮ ಎಲ್ಲೇಶಿ ಅಡಿಗೆಯವರು ಒಂದು ನಾಣ್ಣುಡಿಯನ್ನು ಹೇಳ್ತಾರೆ ಮಹಾದೇವಿ, ಪ್ರಾಣ ಹೋದ್ರು ಮಾನ ಬೇಕು ಅಂತ ಹೇಳಿದ ಆ ಮಹಾನ್ ಚೇತನದ ನಾಣ್ಣುಡಿಯನ್ನು ನಾವು ಪಾಲಿಸ್ಬೇಕು ಮಹಾದೇವಿ, ಪಾಲಿಸ್ಬೇಕು. ನೋಡು, ನನಗೆ ಸತ್ಯ ಮಾತಾಡೋದಕ್ಕೆ ಶಕ್ತಿ ಇಲ್ಲ ಮಹಾದೇವಿ. ನನಗೆ ಕೇಳಿದ ಒಂದೇ ಒಂದು ಒಂದೇ ಒಂದು ಮಾತು,
ಯಾವುದು?
ನಿಮ್ಗೆ ಮಗ ಬೇಕು, ಮಾಂಗಲ್ಯ ಬೇಕು, ಯಾವುದು ಬೇಕು ಹೇಳು ಮಹಾದೇವಿ. ನಿನಗೆ ಮಗ ಬೇಕು, ಮಾಂಗಲ್ಯ ಬೇಕು, ಯಾವುದು ಬೇಕು ಹೇಳು ಮಹಾದೇವಿ, ಹೇಳು.
ಮಗ ಮತ್ತು ಮಾಂಗಲ್ಯ ಇವೆರಡು ನನ್ನ ಕಣ್ಣುಗಳಿದ್ದ ಹಾಗೆ. ಇದರಲ್ಲಿ ಯಾವುದು ಬೇಕು ಅನ್ನಲಿ, ಯಾವುದು ಬೇಡ ಅನ್ನಲಿ, ನನಗೊಂದು ತಿಳಿದಂತಾಗಿದೆ. ಸತಿಧರ್ಮ ಹೆಣ್ಣಿನ ಸ್ಥಾನದಲ್ಲಿ ನಿಂತು ನಾನು ಹೇಳೋದು ಒಂದೇ ಒಂದು ಮಾತು.
ಯಾವುದು ಮಹಾದೇವಿ, ಯಾವುದು?
ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು.
ಸತ್ಯವಾದ ಮಾತನ್ನೇ ಆಡಿದ ಮಹಾದೇವಿ. ನಮ್ಮ ಭಾರತ ಸಂಸ್ಕೃತಿಯ ನಾರಿ ಏನ್ ಮಾತಾಡಬೇಕಾಗಿತ್ತು ಅದೇ ಮಾತನ್ನ ಹೇಳಿದ್ಯಾ ಮಹಾದೇವಿ. ಈಗ ಹತ್ತು ಗಂಟೆ ಆಗ್ತಾ ಬರ್ತಾ ಇದೆ. ನಿನ್ನ ಮಗ ಮಹಾಂತೇಶ ಬರುವ ಸಮಯ. ಹೆತ್ತ ತಾಯಿಯ ಕೈಯಿಂದ ನಿತ್ಯ ಹತ್ತು ಗಂಟೆಗೆ ಹಾಲು ಕುಡಿಯುವ ಹಂಬಲ ಹೊತ್ತು ನಿನ್ನ ಮಗ ಬರ್ತಾನೆ. ಅವನಿಗೆ ಈ ಹಾಲಲ್ಲಿ ವಿಷ ಬೆರೆಸಿ ಕೊಲೆ ಮಾಡು ಮಹಾದೇವಿ.
ಹೊತ್ತು ಮುಳುಗುವುದರೊಳಗಾಗಿ ನಿನ್ನ ಮಗನ ಕೊಲೆ ನೀನ್ ಮಾಡಲೇಬೇಕು ಮಹಾದೇವಿ. ಒಂದು ವೇಳೆ ಅದಾಗದೆ ಹೋದರೆ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ ನಾನು ಜೀವ ಸಹಿತ ಉಳಿಯೋದಿಲ್ಲ. ಹಾಗೂ ಒಂದು ವೇಳೆ ನಮ್ಮಿಬ್ಬರನ್ನು ಉಳಿಸಿದ್ದಿ ಅಂತಂದ್ರೆ ನಿನಗೆ ನಿನಗೆ ನನ್ನ ಆಣೆಯಾಗಿದೆ ಮಹಾದೇವಿ. ನಾನು ಮರಳಿ ಮನೆಗೆ ಬರುವುದರೊಳಗಾಗಿ ಈ ಮನೆಯಲ್ಲಿ ನಿನ್ನ ಮಗನ ಪ್ರಾಣ ಇರಬಾರ್ದು, ಅವನು ಹೆಣ ಇರಬಾರ್ದು. ಅದಾಗದೆ ಹೋದ್ರೆ ನಿನ್ನ ಕೊರಳಿಗೆ ಕಟ್ಟಿದ ಮಾಂಗಲ್ಯ ಅದು ನಿಂದಲ್ಲ. ಯಾವುದು ಉಳಿಸ್ಕೋತೀಯೋ, ಯಾವುದು ಕಳ್ಕೋತೀಯೋ ನಿರ್ಧಾರ ನಿಂದು.